ನಾವು ಜೀವಂತ ಇದ್ದ ಕುರಿ ಉಣ್ಣಿ ಕಟ್ ಮಾಡ್ಕೊಂಡು ಆ ಉಣ್ಣಿದ್ದ ರೆಡಿ ಮಾಡಿದಂಥ ಕಂಬಳಿ ನಾವೆಲ್ಲ ಮೊದಲು ದೂರ ದೂರ ಕಳಿಸ್ತಿದ್ವಿ ಇದನ್ನು.
ಎಲ್ಲೆಲ್ಲಿಗೆ ರೀ?
ನಾವು ಅಮೇರಿಕಾ ಕಳ್ಸೇವಿ, ದುಬೈ ಕಳ್ಸೇವಿ, ಜಮ್ಮು ಕಾಶ್ಮೀರ ಕಳ್ಸೇವಿ, ಬಳ್ಳಾರಿ ಕಳ್ಸೇವಿ, ಬೆಂಗಳೂರು ಕಳ್ಸೇವಿ.
ಅಮೆರಿಕಾ, ಹಾ,
ನಾವು
ಆಲ್ಮೋಸ್ಟ್ ನಮ್ಮ ಎಲ್ಲ ನಮ್ಮ ದೇಶದಲ್ಲಿ ಎಲ್ಲ ಮೂಲ ಮೂಲೆಗೆ ಹೋಗೈತಿ.
ನಮ್ಮ ದೇಶದಲ್ಲಿ ನಮಗೆ ಆಸ್ತಿ ಇಲ್ಲ, ಕುರಿ ಇಲ್ಲ, ಬೇರೆ ಉದ್ದೇಶಗಳು ಏನಂದ್ರೆ ನಮ್ದು ಏನಂದ್ರೆ ಪೂಜೆ, ಹೊಸ ಮನೆ ಗೃಹಲಕ್ಷ್ಮಿ ಪೂಜೆ ಐತಿ ಅಂದ್ರೂ ಕಂಬಳಿ ಬೇಕು, ಅವ್ರ ಮನ್ಯಾಗ ಮದುವೆ ಕಾರ್ಯ ಐತಿ ಅಂದ್ರೂ ಬೇಕು, ಯಾರೋ ಒಬ್ರು MLA ಬರ್ತಾರಂದ್ರೆ ಸನ್ಮಾನಕ್ಕೆ ಬೇಕು, ಸ್ವಾಮಿಗಳು ಬರ್ತಾರಂದ್ರೆ ಅವ್ರ ಸನ್ಮಾನಕ್ಕೆ ಕಂಬಳಿ ಬೇಕು, ಅವ್ರು ಕುಂದರ್ಸಕ್ಕೂ ಬೇಕು. ಇವತ್ತು ಬೇರೆ ಜಾತಿಯರ ಲಿಂಗಾಯತರು ಯಾರು ಅದಾರ ಅಂದ್ರೆ ಅವ್ರ ಮನ್ಯಾಗ ಏನರ ಒಂದು ಪೂಜೆ ಪುನಸ್ಕಾರ ಅಂದ್ರೆ ನಮ್ಮ ಕಂಬಳಿ ತಗೊಂಡೋಗಿ ಆಸೆ ಅವ್ರು ಮಾಡ್ತಾ ಇದ್ದಾರೆ. ಹಂಗಾಗಿ ನಾವು ಜೀವಂತ ಇದ್ದು ಕುರಿ ಉಣ್ಣಿ ಕಟ್ ಮಾಡ್ಕೊಂಡು ಕಂಬಳಿ ರೆಡಿ ಮಾಡ್ತೇವೆ.
ಸತ್ತಿರೋದಕ್ಕಲ್ಲ.
ಎಲ್ಲ
ಈಗ ಮಾಡ್ತಿರೋದೇನ ಇದು?
ಇದು ಗಂಜಿ ಹೆಚ್ಚಿ ಮೇಲೆ ಇದರಲ್ಲಿ ಇದನ್ನೆಲ್ಲ ತೆಗೆದ್ವಿ ಅಂದ್ರೆ ಇದ್ರಾಗ ಎಷ್ಟೇ ತಕ್ಕದಂಥದ್ದು ಅಷ್ಟು ಬಂದ್ಬಿಡ್ತೈತೆ ರೀ.
ಸೋಸ್ದಂಗೆ.
ಹಾಂ, ಸೋಸ್ತಂಗೆ ಬಟ್ಟೆ ಏನೆಲ್ಲ ಸೈನಿಂಗ್ ಬರ್ತೈತಲ್ಲ ಆ ರೀತಿ ಬರ್ತೈತೆ ರೀ.
ಹಾ, ಇದು ಯಾವ್ದ್ರದ್ ನಾರಿಂದ ಮಾಡಿರೋದು ಇದು?
ಇದು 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 ಅರಣ್ಯದಾಗ ಹುಲ್ಲು ಹುಟ್ಟತೈತೆ ರೀ ಇದು, ಅದರದ್ದು ಬೇರೆ ಇದು.
ಇದು ಬೇರಿಂದಿದು.
ಹಾಂ, ಇದೇನು ಇದ್ರ ಹುಲ್ಲು ಹುಟ್ಟತಲ್ರಿ, ಬಾದಿ ಹುಲ್ಲು ಅಂತ ಹುಟ್ಟತಲ್ರಿ, ಅದ್ರ ಬೇರೆ ಇದು.
ಹಾ ಸ್ನೇಹಿತರೆ ನಮಸ್ಕಾರ, ನೀವು ನೋಡಿದ್ರೆ ಸಣ್ಣ ಕಥೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತು ನಾವು ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನಲ್ಲಿರುವ ಮೇಡ್ಲೇರಿ ಅಂತಕ್ಕಂಥ ಗ್ರಾಮಕ್ಕೆ ಬಂದಿದ್ದೀವಿ. ಸ್ನೇಹಿತರೆ, ಇಲ್ಲಿ 100 ವರ್ಷ ಇತಿಹಾಸ ಉಳ್ಳಂತಹ ಕಂಬಳಿ ಮಾಡುವ ಸಣ್ಣ ಕೈಗಾರಿಕೆಗಳು ನಮಗೆ ಇಲ್ಲಿ ಸಿಗ್ತವೆ. 100 ವರ್ಷ ಇತಿಹಾಸ ಇದೆ ಸ್ನೇಹಿತರೆ, ನಾನು ಹೇಳ್ತಿರೋದು ನಿಮಗೆ. ಹೌದು, ಅಂಥ ಊರು ಮೇಡ್ಲೇರಿ. ನಾವು ಇವತ್ತು ಆ ಗ್ರಾಮಕ್ಕೆ ಬಂದಿದ್ದೀವಿ. ಬನ್ನಿ, ಈ ಊರಿನ ವಿಶೇಷನ ತಿಳ್ಕೊಂತ ಯಾರು ಈ ಕಂಬಳಿಯನ್ನು ಮಾಡ್ತಿದ್ದಾರೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ, ತಡ ಯಾಕೆ ಮಾಡ್ತೀರಿ, ಈ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತೀನಿ. ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾವು ಮೇಡ್ಲೇರಿಗೆ ಬಂದಿದ್ದೀವಿ. ಸ್ನೇಹಿತರೆ, ನಮ್ಮ ಹತ್ರ ಒಬ್ರು ಅಣ್ಣರಿದ್ದಾರೆ, ಇವ್ರನ್ನ ಪರಿಚಯ ಮಾಡ್ಕೊಳೋಣ. ಇವ್ರಿಗೆ ಏನ್ ಮಾಡ್ತೀರಾ ಅಂತ ಕೇಳೋಣಂತೆ. ಮೇಡ್ಲೇರಿಯಲ್ಲಿ ತುಂಬಾ 500 ಕುಟುಂಬಗಳಿಗೆ ಊಟಕ್ಕಾಗ್ತಂತಹ ಒಂದು ಕುಲಕಸಬು ಅಂತ ಹೇಳ್ಬೋದು. ಅವ್ರನ್ನ ಪರಿಚಯ ಮಾಡ್ಕೊಂತ ಮಾತಾಡೋಣ ಬನ್ನಿ ಸ್ನೇಹಿತರೆ. ಅಣ್ಣ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು, ಮೂಲತಃ ನೀವು ಏನ್ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಈಗ ಏನ್ ಮಾಡ್ತಿದ್ದೀರಾ ಅಂತ ಅದನ್ನು ಹೇಳ್ಬಿಡಿ.
ನಾವು ಕಂಬಳಿನ ರೆಡಿ ಮಾಡೋದ್ರಿ. ಕಂಬಳಿ ರೆಡಿ ಮಾಡೋದು ಬಿಟ್ರೆ ನಮಗೆ ಬೇರೆ ಏನು ಉದ್ದೇಶ ಇಲ್ಲ. ಕಂಬಳಿನ ಕುರಿ ಉಣ್ಣಿಂದ ಆದಂಥ ಕಂಬಳಿನ ರೆಡಿ ಮಾಡ್ತಾ ಇರೋದು ನಾವೆಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ ಅಂತೇಳಿ, ನಿಂಗಪ್ಪ ಆಕಾರಿ ಅಂತೇಳಿ.
ಅಕಾರಿ ಅಂತಾರೆ. ಅಕಾರಿ ಅಂದ್ರೆ ಅದು ವಂಶದ ಹೆಸರು ಅದು?
ಹೌದೌದು, ನಮ್ಮ ವಂಶ ಹೆಸರು ಆಕಾರಿ ಅಂತೇಳಿ, ನಮ್ಮ ಅಡ್ಡ ಹೆಸರು ಆಕಾರಿ ಅಂತೇಳಿ.
ಹಾ, ಅಕಾರಿ. ಎಷ್ಟು ವರ್ಷದಿಂದ ಮಾಡ್ತಿರೋದಣ್ಣ ನೀವು?
ನಾನು ಒಂದು 30 ವರ್ಷದಿಂದ ಮಾಡ್ತಾ ಇದ್ದೇನೆ ರೀ. ಬಾಲ್ಯ ವಯಸ್ಸಿದ್ದನೇ ಇದನ್ನೇ ಮಾಡ್ತಾ ಇದ್ದೇನೆ.
ಅಂದ್ರೆ ನಿಮ್ಮ ತಂದೆಯವರು ಇದನ್ನೇ ಮಾಡ್ತಿದ್ರು?
ನಮ್ಮ ತಂದೆಯವರು ಇದನ್ನೇ ಮಾಡ್ತಿದ್ರು, ಅವರಿಂದ ಕಲ್ತ್ಕೊಂಡು ನಾನು ಇದನ್ನೇ ಮಾಡ್ತೇನೆ.
ಹಾ,
ನಮಗೆ ಆಸ್ತಿ ಇಲ್ಲ, ಕುರಿ ಇಲ್ಲ, ಬೇರೆ ಉದ್ದೇಶಗಳು ಏನಂದೂ ಇಲ್ಲ.
ಮತ್ತೆ ಉಣ್ಣಿ ಎಲ್ಲಿ ಸಿಗ್ತದೆ ನಿಮಗಿದು?
ಉಣ್ಣಿ ನಮ್ಮಲ್ಲೇ ಸಿಗೋದು. ಈಗ ನಮ್ಮಲ್ಲಿ ಏನಂದ್ರೆ ಜವಾರಿ ಕುರಿ ಇಲ್ಲ, ಉಣ್ಣಿ ಸಿಗೋದು ಕಷ್ಟ ಆಗೈತಿ. ಉಣ್ಣಿ ಸಿಗ್ಲಿಲ್ಲ ಕಾರಣದಿಂದ ನಮಗೆ ಸ್ವಲ್ಪ ಇದ್ರದ್ದು ತೊಂದರೆನೇ ಆಗೈತಿ. ನಾವೆಲ್ಲ ಕುಟುಂಬ ಇದ್ರಾಗ ಬದುಕ್ಬೇಕನ್ನಂತ ಇದ್ರಾಗನು ಇದು ಕಡಿಮೆ ಆದಕ್ಕೆ ಪಾಣಿಪಥದಿಂದ ಬಂದಂಥ ನೂಲಿನಿಂದ ನಮಗೆ ಇದಕ್ಕೆ ಪೆಟ್ಟು ಬದೈತಿ. ಸರಿಯಾದಂಥ ಬೆಲೆ ಸಿಗಲ್ಲ, ಉಣ್ಣಿ ಸಿಗಲ್ಲ. ನಾವೆಲ್ಲ ಮೊದಲು ದೂರ ದೂರ ಕಳಿಸ್ತಿದ್ವಿ ಇದನ್ನು.
ಎಲ್ಲೆಲ್ಲಿಗೆ ರೀ?
ನಾವು ಅಮೇರಿಕಾ ಕಳ್ಸೇವಿ, ದುಬೈ ಕಳ್ಸೇವಿ, ಜಮ್ಮು ಕಾಶ್ಮೀರ ಕಳ್ಸೇವಿ, ಬಳ್ಳಾರಿ ಕಳ್ಸೇವಿ, ಬೆಂಗಳೂರು ಕಳ್ಸೇವಿ.
ಅಮೆರಿಕಾ, ಹಾ,
ನಾವು
ಆಲ್ಮೋಸ್ಟ್ ನಮ್ಮ ಎಲ್ಲ ನಮ್ಮ ದೇಶದಲ್ಲಿ ಎಲ್ಲ ಮೂಲ ಮೂಲೆಗೆ ಹೋಗೈತಿ.
ನಮ್ಮ ದೇಶದಲ್ಲಿ ನಾವು ಒಳ್ಳೆ ಕ್ವಾಲಿಟಿ ರೆಡಿ ಮಾಡ್ತಕ್ಕಂಥ ಕಂಬಳಿ ಎಲ್ಲ ಕಡೆಗೂ ಸೇಲ್ ಆಗಿದೆ, ಚೆನ್ನಾಗಿತ್ತು, ಎಲ್ಲ ಕಳಿಸಿದ್ವಿ. ಈಗ ನೂಲು ಬರ್ಲಿಲ್ಲಕ್ಕ ಪಾಣಿಪಥದ ನೂಲು ಬಂದ್ಮೇಲೆ
ಪಾಣಿಪತ್ತದ ನೂಲು ಅಂದ್ರೆ ಅರ್ಥ ಆಗ್ಲಿಲ್ಲ ನನಗೆ.
ಮಿಷನಿನ ನೂಲು ಅಲ್ಲಿ ಕಂಪ್ನಿ ಐತಿ, ಕಂಪ್ನಿ ನೂಲು ರೆಡಿ ಆಕತಿ. ಕಂಪ್ನಿ ನೂಲು ಕ್ವಾಲಿಟಿ ನೂಲು ಬರಲ್ಲ.
ಅವ್ರು ಎಂಥದ ಎಷ್ಟೇಜ್ ಹಾಕಿ ಅದಕ್ಕೆ ಗೋಡ್ರೇಜ್ ಹಾಕಿ ರೆಡಿ ಮಾಡ್ತಾರೆ. ಅದು ಬಂದ ಮೇಲೆ ನಮಗೆ ಕುರಿ ಉಣ್ಣಿ ಸಿಗ್ಲಿಲ್ಲ. ಕುರಿ ಉಣ್ಣಿ ಸಿಗ್ಲಿಲ್ಲ ಮೇಲೆ ಅವ್ರು ಅದನ್ನ ರೆಡಿ ಮಾಡಿದ್ರು. ರೆಡಿ ಮಾಡಿದ ಮೇಲೆ ಅದು ಬಂದ ಮೇಲೆ ನಮ್ಮ ಕಂಬಳಿಗೆ ಸ್ವಲ್ಪ ಪೆಟ್ಟು ಬೇಕು,
ಅಂದ್ರೆ ಮಿಷಿನ್ ಬಂದಿದ್ದರಿಂದ ನಿಮಗೆ ಒಂದ್ ಸ್ವಲ್ಪ ತೊಂದರೆ ಆಗಿರೋದು ಅಂತ ಹೇಳಿ.
ತೊಂದರೆ.
ಬಟ್ ಬೆಲೆ ಅದಕ್ಕೆ ಹೋಲ್ಸ್ಕೊಂಡ್ರೆ ಅದು ಜಾಸ್ತಿನೇ, ಇದಕ್ಕೆ ಜಾಸ್ತಿನ್ರ?
ಇದ ಜಾಸ್ತಿ. ಇದು ಒಳ್ಳೆ ಕ್ವಾಲಿಟಿ ಮಾಲ್. ಇದು ಒಳ್ಳೆ ಚಳಿಗಿ ಎದಕ್ಕಾದ್ರೂ ಚೆನ್ನಾಗಿದ್ದದ್ದು ನಾವು ಮಾಡ್ತಕ್ಕಂಥ ಕಂಬಳಿ. ನಾವು ಜೀವಂತ ಇದ್ದ ಕುರಿ ಉಣ್ಣಿ ಕಟ್ ಮಾಡ್ಕೊಂಡು ಆ ಉಣ್ಣಿದ್ದ ರೆಡಿ ಮಾಡಿದಂಥ ಕಂಬಳಿ ನಮ್ಮದು.
ಅದಾದ್ರೆ
ಅದು ಅಲ್ಲ, ಅದು ಮರಿ ಬೆಂಗಳೂರಿಗೆ ಹೋಗ ಮರಿ ಚರ್ಮದ್ದು ಹೋಗ್ತಿರ್ಬೋದು, ಎಷ್ಟೇ ಏನಾದ್ರೂ ಅದಕ್ಕೆ ಹಾಕ್ಬೋದು ಅವ್ರು. ನಾವು ಬೇರೆ
ಅಂದ್ರೆ ಈಗ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಾರಲ್ಲ, ಅವಾಗ ತೆಗೆದಿರ್ತಾರ ಉಣ್ಣೆ ಆ ಥರ
ಆ ಥರ ಅವ್ರ ರಗ್ಗಿಗೆ ಎಷ್ಟೇಜು ಸುರತ್ ಕಲ್ಲಿಂದ ಗಾರ್ಮೆಂಟ್ಸ್ನಿಂದ ಎಷ್ಟೇಜ್ ಅಲ್ಲಿಗೆ ಹೋಗತ್ತೆ. ಅವರೆಲ್ಲ ಅದನ್ನ ಸೇರಿಸಿ ಅದಕ್ಕೆ ಹಾಕಿ ಮಾಡ್ತಾರೆ. ನಮ್ದು ಹಂಗಲ್ಲ, ನಮ್ದು ಒರಿಜಿನಲ್ ಕ್ವಾಲಿಟಿ ಇದೆ. ನಮ್ದು ಸುಮಾರು 20-30 ವರ್ಷ ಇದ್ರೂ ಕಲರ್ ಪೇಡಂಗಿಲ್ಲ.
ಇದ್ರದ್ದು.
ನಾವು ಮಾಡ್ತಕ್ಕಂಥ ಕಂಬಳಿ ಇದು. ಪಾಣಿಪಥದಂತ ಬಂದಂಥ ನೂಲಿಂದು ಅದು ಎಲ್ಲ ಗೋಡ್ರೇಜ್, ಅದು ಎಷ್ಟೇಜ್ ಅದು ಹೋಗತ್ತ, ಅದು ಬಳಕೆ ಬರಲ್ಲ, ಮನುಷ್ಯ ಸ್ಮೆಲ್ ಐತಿ, ಅದು ತಾತ್ಕಾಲಿಕ ಅದು ಬಂದದ್ದು. ನಾವೇನಂದ್ರೆ ಈಗ ಮೆಡ್ಲೇರಿ ಕಂಬಳಿ ಅಂತೇಳಿ ನಾವು ಅಷ್ಟು ದೂರ ಕಂಬಳಿ ಕೊಟ್ಟವಂದ್ರೆ ಮೆಡ್ಲೇರಿ ಹೆಸರು ಹೇಳಿ ಕೊಟ್ಟವ್ ನಾವು. ಇದು ಮೆಡ್ಲೇರಿ ಕಂಬಳಿ. ಅಮೇರಿಕಾ ಕೊಟ್ರೆ ಮೆಡ್ಲೇರಿ ಹೆಸರು ಹೇಳೇವಿ, ದುಬೈ ಕೊಟ್ರೆ ಹೇಳೇವಿ, ಜಮ್ಮು ಕಾಶ್ಮೀರ ಕೊಟ್ರೆ ಮೆಡ್ಲೇರಿ ಹೆಸರು ಹೇಳೇವಿ, ಬಳ್ಳಾರಿ ಕೊಟ್ರೆ ಮೆಡ್ಲೇರಿ ಹೆಸರು ಹೇಳೇವಿ ನಾವು.
ಅಂದ್ರೆ ಈಗ ಮೇಡ್ಲೇರಿಗೆ ಹೆಸರು ಬರೋಕ್ ಕಾರಣ ಏನಪ್ಪಾ ಅಂದ್ರೆ ಕಂಬಳಿಯಿಂದಾನೆ.
ಕುರಿ ಉಣ್ಣಿ ಕಂಬಳಿದ್ದನ ಹೆಸರು ಬರೋದು, ಒಳ್ಳೆ ಕ್ವಾಲಿಟಿ ಕಂಬಳಿ.
ಈ ಬೇರೆ ಮತ್ತೆ ದುಡಿಮೆ ಬೇರೆ ಏನಿರ್ಲಿಲ್ರಿ.
ಬೇರೆ ಏನು ಕಲೀಲಿಲ್ಲ ನಾವು, ಬೇರೆ ಏನು ಇಲ್ಲ.
ಹಾ,
ನಾವೆಲ್ಲ ನಮ್ಮ ಮಂತ್ಯಾನ ಸಾಕ್ಬೇಕು, ನಾವೆಲ್ಲ ಸಾಕ್ಬೇಕಂದ್ರ ಇದರದ್ದನ ಸಾಕ್ಸೇವಿ ನಾವು, ಕಂಬಳಿದ್ದನ ಸಾಕ್ಸೇವಿ. ನಾವು ಏನಪ್ಪಾ ಅಂದ್ರೆ ಮೊದಲು ನಮ್ಮ ಊರಲ್ಲಿ 1500ರಿಂದ 2000 ಕಂಬಳಿ ಹುಟ್ಟೋದು.
ಅಂದ್ರೆ ಅಷ್ಟು ಕುಟುಂಬಗಳು ಅವಲಂಬಿತವಾಗಿದ್ವು.
ಅಷ್ಟು ಕುಟುಂಬಗಳಿದ್ವು, ಅಷ್ಟು ಉಣ್ಣಿ ಸಿಗೋದು, ಅಷ್ಟು ಕಂಬಳಿ ಹುಟ್ಟೋದು. ನಾವು ಈ ಮಲೆನಾಡು ಸೈಡ್ ಕಂಬಳಿ ಮಾರಾಟಕ್ಕೆ ಹೋಗ್ತಿದ್ರು ತಗೊಂಡು, ಸೊರಬ, ಸಾಗರ, ಖಾನಾಪುರ, ಶಿಕಾರಿಪುರ.
ಚಳಿ ಜಾಸ್ತಿ ಇರ್ತದೆ ಅಲ್ಲಿ ಅಂತೇಳಿ.
ಆ ಚಳಿ ಜಾಸ್ತಿ, ಮಳೆ ಜಾಸ್ತಿ, ಅವ್ರು ಹೆಚ್ಚಿನ ಪ್ರಮಾಣದಾಗ ಯೂಸ್ ಮಾಡ್ತಿದ್ರು. ಒಂದ್ ದಿವಸಕ್ಕೆ ಅಷ್ಟು ಕಂಬಳಿ ಹುಟ್ಟಿದ್ರು ಅಷ್ಟು ಕಂಬಳಿ ಸೇಲ್ ಆಗೋದು. ಈಗ ಈ ಕಂಬಳಿ ಬಂದ ಮೇಲೆ ಆ ಕಂಬಳಿ ಸೇಲ್ ಆಗೋದು ನಿಲ್ತದ. ಇದು ಕಮ್ಮಿ ರೇಟಿಗೆ ಕೊಡಕತ್ತಿದ್ರು, ಇದ್ರ ಗುಣ ಅವ್ರಿಗೆ ಗೊತ್ತಿಲ್ಲ.
ಆ ಮಿಷಿನ್ ಕಂಬಳಿದು
ಮಿಷನ್ ಕಂಬಳಿ ಇದು ಗುಣ ಗೊತ್ತಿಲ್ಲದಕ್ಕ ಅವ್ರು ಅದನ್ನ ತಗೊಳಕತ್ತಿದ್ರು ಚಂದ ಕಾಣೋದಕ್ಕ. ಈ ಕಂಬಳಿ ಇದು ಕಮ್ಮಿ ಆದ್ ಬೇಡಿಕೆ. ಆ ನಂತರ ಈಗ ಕುರಿಗಳು ಏನ್ ಮಾಡಿದ್ರ ಅಂದ್ರೆ ಆಂಧ್ರ ಕುರಿ ತರಿಸಿದ್ರು. ಅವ್ರಿಗೆ ಮರಿ ಬೆಳವಣಿಗೆ ಬರ್ಲಿ, ಅವ್ರ ಮಾಂಸದ ರೇಟ್ ಮಾಡಾಕ ಜವಾರಿ ಕುರಿ ತೆಗೆದ್ರು. ಜವಾರಿ ಕುರಿ ತೆಗೆದ ಕಾರಣದಿಂದ ನಮಗೆ ಉಣ್ಣಿ ಸಿಗುತ್ತಾ ಇಲ್ಲ. ಉಣ್ಣಿ ಸಿಗ್ಲಿಲ್ಲ ಕಾರಣದಿಂದ ನಮ್ಮ ಕುಟುಂಬಗಳು ಏನಾಗ್ಯಾವ ಅಂದ್ರೆ ಈಗ ಒಂದು ಸ್ವಲ್ಪ ಬೀದಿಗೆ ಬೀಳ ಲಕ್ಷಣಕ್ಕೆ ಬಂದ್ಬಿಟ್ಟು ದುಡಿಮೆ ಇಲ್ಲ, ದುಡಿಮೆ ಇಲ್ಲ, ದುಡಿಮೆ ಇಲ್ಲ.
ದುಡಿಮೆ ಆ ಮಿಷಿನ್ಗಳು ಬಂದಿರೋದಕ್ಕೆ ಕಮ್ಮಿ ಆಗಿರೋದಕ್ಕೆ
ನಮ್ಮೂರಾಗ ಯಾರ ನೌಕರಿ ತಗೊಂಡಾರ ಏನ ಮಾಡ್ಯಾರ ಅಂದ್ರೆ ಇದನ್ನ ಮಾಡೇ ಮುಂದಕ್ಕೆ ಹೋಗ್ಯಾರ. ಕಂಬಳಿ ಕಸಮ್ ಇದ್ದಾನ ಮುಂದಕ್ಕೆ ಹೋಗ್ಯಾರ.
ಹಂಗೆ ಯಾರು ಬೆಳೆದಿಲ್ಲ ಹಂಗಾರೆ ಇಲ್ಲಿ.
ಯಾರು ಹಂಗ ಯಾರು ಬೆಳೆದಲ್ಲ. ಇದು ಏನಂದ್ರೆ ನಮ್ಮ ಕುಲ್ ಕಸಬು, ನಮ್ಮ ದೇವರು ಬೀರಪ್ಪ ಹುಟ್ಟಿದಂಥ ನಾಣ್ಯಾಗ ಇದ ಕುಲ್ ಕಸಬು. ನಾವು ದೇವ್ರಿಗೆ ಬಳಸ್ತಕ್ಕಂಥದ್ದು ಕಂಬಳಿ ಭಂಡಾರ ಬಿಟ್ರೆ ಬೇರೆ ಏನು ಬಳಸಿಲ್ಲ. ನಮ್ದೆಲ್ಲ ಇಡೀ ನಮ್ಮ ಮೆಡ್ಲೇರಿ ಅನ್ನ ಇದನ್ನ ಈ ಕಂಬಳಿದನ್ನ ಜೀವನ ಮಾಡಿ.
ಅಂದ್ರೆ ಎಷ್ಟು ಸುಮಾರು ಎಷ್ಟು ಕುಟುಂಬಗಳು ವಾಸವಾಗಿರೋದು ಈ ಹಳ್ಳಿಲಿ ಅಂತ ಮೇಡ್ಲೇರಿಲಿ?
ಮೆಡ್ಲೇರಿ ಕಂಬಳಿದು ಅಂದ್ರೆ ಭಾಳ ನಮ್ಮ ಕ್ಯಾಶ್ನ್ಯಾರ ಅಷ್ಟೇ ಅಲ್ಲ, ಬೇರೆ ಕ್ಯಾಶ್ನ್ಯಾರು ಅವರೆಲ್ಲ ಜಾತಿ ವರ್ಗದವರು ಅವರು ಮಾಡ್ಯಾರ, ಮಡಿವಾಳರು ಮಾಡ್ಯಾರ, ವಾಲ್ಮೀಕಿ ಇದ್ರಾರು ಮಾಡ್ಯಾರ. ಪ್ರತಿಯೊಬ್ರು ಮೊದ್ಲು ಏನಂದ್ರೆ ಈಗ ಮಕ್ಕಳು ಹೈಸ್ಕೂಲ್ಗೆ ಹೋದಂಗ ಕಂಬಳಿ ದಂಧೆಕ ಬಂದ ಎಲ್ಲಾ ಜನರಂಗರು ಮಾಡ್ಯಾರ. ಈಗೆಲ್ಲ ಅವ್ರಿಗೆ ಏನಂದ್ರೆ ಉಣ್ಣಿ ಸಿಗ್ಲಿಲ್ಲ ಕಾರಣದಿಂದ ಎಲ್ಲಾರು ಬಿಟ್ಟು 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 ಬೇರೆ ಬೇರೆ.
ಈಗ ಇವ್ರು ಏನ್ ಮಾಡ್ತಿದಾರೆ ಅಂತ ಗೊತ್ತಾಗ್ಲಿಲ್ಲ ನಮಗೆ.
ಇದು ಹುಣಸಿ ಗಂಜಿ ರೀ, ಈಗ ಹಚ್ಚಾಕಚ್ಚಿದ್ದು ಹುಣಸಿ ಗಂಜಿ.
ಹುಣಸೆಕಾಯಿ, ಹುಣಸೆ ಬೀಜದು
ಹುಣಸಿ ಬೀಜದಿಂದ ಆದಂತ ರೆಡಿ ಆಗಿದಂತ ಹಿಟ್ಟಿದು. ಇದನ್ನ ಹಚ್ಚಿದ್ರೆ ಮಾತ್ರ ಇದು ಬರ್ತೈತಿ. ಇದನ್ನ ಹೌದೌದು, ಇದನ್ನ ಜೀನಿಗೆ ಹಾಕ್ಸ್ಕೊಂಬಂದು ಇದನ್ನು ಚೆನ್ನಾಗಿ ಬೇಯಿಸ್ಬೇಕು.
ಇದು ಗಂಜಿ ಮಾಡಿರೋದು ನೀವು.
ಇದನ್ನು
ಬೀಜನ್ ಕುದಿಸ್ತೀರಾ? ಅದು ಪುಡಿ ಮಾಡಿ
ಬೀಜನ ಮತ್ತು ನಾವು ಅದನ್ನು ಡ್ರೈ ಮಾಡಿ ಅದನ್ನು ಮತ್ತೆ ಜೀನಿಗೆ ಹಾಕ್ಸ್ಬೇಕು. ಅದನ್ನು ಗಿರಣಿಗೆ ಹಾಕ್ಸಿದಾಗ ಅದು ಹಿಟ್ಟು ಹಾಕತ್ತಲ್ಲ, ಆ ಹಿಟ್ಟು ಬಿಟ್ಟರೆ ಇದು ಬೇರೆ ಹಿಟ್ಟು ಏನು ಬರಲ್ಲ ರೀ ಇದಕ್ಕೆ.
ಏನಕ್ಕೆ ಹಾಕೋ ಉದ್ದೇಶ ಅದನ್ನ?
ಇದು ಅದ ಹಿಡಿಯೋದು, ಅದನ್ನು ಬಿಟ್ಟರೆ ಬೇರೆ ಏನು ಹಿಡಿಯಲ್ಲ, ಯಾವ ನೂಲಿಗೆ ಹಿಡಿಯಲ್ಲ.
ಹುಣಸೆ ಬೀಜದ್ದು
ಹುಣಸಿ ಬೀಜದ ಹಿಟ್ಟು ಬಿಟ್ರೆ ಹೌದು ಹೌದು, ಅಂಟು ಗಮ್ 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 ಇದ್ದಂಗೆ.
ಅಂಟತತಿ ಅಂತ. ಗಮ್ ಇದ್ದಂಗೆ.
ಅದನ್ನು ಬಿಟ್ಟರೆ ಬೇರೆ ಏನಂದು ಹಿಡಿಯಲ್ಲ.
ಆಮೇಲೆ ಅದು ತೊಳೆದ್ರೆ ಗಮ್ ಹೋದಂಗೆ ಆಗುತ್ತೆ.
ಹೋಕೈತಿ ಹೋಕೈತಿ ಹೋಕೈತಿ.
ಅಂದ್ರೆ ನಿಮಗೆ ನೇಯ್ ಬೇಕಾದ್ರೆ ಮಾತ್ರ ಗಮ್ಮಿಂಗ್ ಅವಶ್ಯಕತೆ ಇರುತ್ತಂತನಾ?
ಹಾಂ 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 ಹೌದು ಹೌದು ಹೌದು. ನೀ ಮತ್ತೆ ಇದು ಎಲ್ಲ ರೆಡಿ ಆದ್ಮೇಲೆ ತೊಳೆದೆ ಅಂದ್ರೆ ಮತ್ತೆ ಕ್ಲಿಯರ್ ಆಗತ್ತಿ, ಎಲ್ಲ ಸ್ವಚ್ಛ ಆಗತ್ತಿ. ಅದನ್ನ ಬಿಟ್ರೆ ಬೇರೆ ಇದಕ್ಕೆ ಏನು ಹಚ್ಚಕ್ಕೆ ಬರಲ್ಲ. ಅದನ್ನ ಅದು ಅದು ಸಹಿತ ಮಾಡಿ ಈ ಸಲ ಏನಂದ್ರೆ ಅದಕ್ಕೂ ನಮಗೆ ಸಿಗ್ಲಿಲ್ಲ ಹಂಗೆ ಆಗ್ಬಿಟ್ಟತ್ತ. ಅದು ಬೇರೆ ಬೀಜನ ಬೇರೆ ದೇಶಕ್ಕೆ ಹೊಂಟತ್ತದ.
ಬೀಜನು
ಅವ್ರು ಎದಕ್ಕೆ ಯೂಸ್ ಮಾಡ್ತಾರ ಗೊತ್ತಿಲ್ಲ. ನಮ್ಮ ಇದನ್ನ ಬಿಟ್ಟು ಬೇರೆ ದೇಶಕ್ಕೆ ಹೊಂಟಕ ನಮ್ಗೆ ಅದು ಸಹಿತ ಮಾಡಿ ಸಿಗಲ್ಲ. ಅದರದ್ದನ್ನು ಕೊರತೆ ಬಂದೈತಿ.
ಮತ್ತೆ ಹಾಗಾದ್ರೆ ನೀವು ಇದನ್ನ ಈಗ ನೀವು ಬೀಜದ್ದು ಮ್ಯಾಣ ಹಾಕ್ತೀರಾ ಅಂದ್ರಲ್ಲ, ಇದಕ್ಕೆ ಮಿಷಿನ್ ಅವರೆಲ್ಲ ಏನು ಮಾಡ್ತಾರೆ ಹಾಗಾದ್ರೆ ಈಗ?
ಹೌದು. ಅವ್ರು ಏನಂದ್ರೆ ಈಗ ಹಿಟ್ಟು ಹಾಕ್ತಾರ, ಈ ದನಕರಿ ನುಚ್ಚ ಹಾಕ್ತಾರ, ಅದ್ರಾಗನ ಕಲ್ಲು ಚೇಂಜ್ ಮಾಡಿ ಹಾಕ್ತಾರ ಅವ್ರು. ಅದನ್ನೇನು ಬೀಸ ತಿರ್ಗ್ಸೋ ಕಲ್ಲು ಇರ್ತದಲ್ಲ, ಅದನ್ನ ಚೇಂಜ್ ಮಾಡಿ ಇದನ್ನ ಹಾಕಿ ಮತ್ತೆ ಆ ಕಲ್ಲು ತೆಗೆದು ಮತ್ತೆ ಆ ಹಿಟ್ಟು ಜೋಡಿಸ್ತಾರೆ ಅವ್ರು. ಇದೇ ಈಗ ಗಿರಣಿ ಒಳಗನ ರೆಡಿ ಹಾಕ.
ಅದನ್ನು
ಹ್ಞೂ, ಮೊದ್ಲು ಚಳ್ಳಕೆರೆಯಲ್ಲಿ ಮಿಲ್ ಇತ್ತು, ಮಿಲ್ ಬಂದಾಗೈತಿ. ಈಗೇನೋ ಆಂಧ್ರದಾಗ ಸಿಗ್ತೈತಿ ಅಂತಾರೆ ತಮಿಳ್ನಾಡಿನಾಗ, ಅದು ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಈ ಬೇಡಿಕೆ ಅದಕ್ಕೆ ಭಾಳ ಇದನ್ನು ಮಾಡಿಕೊಟ್ಟಿಲ್ಲ. ನಾವು ಸ್ವಲ್ಪ ಇದನ್ನು ಮಾಡ್ತಾ ಇದಾವಲ್ಲ, ನಾವು ಇಲ್ಲೇ ಲೋಕಲ್ ಹುಡುಕ್ಯಂದು ರೆಡಿ ಮಾಡ್ತಾ ಇದಾವೆ.
ಎಷ್ಟು ಕೆಜಿ ಸುಮಾರು ಈಗ ಒಂದು ಕಂಬಳಿಗೆ ನೀವು ಹುಣಸೆ ಬೀಜ ಪುಡಿ ಮಾಡ್ತೀನಿ ಅಂದ್ರಲ್ಲ, ಸುಮಾರು ಎಷ್ಟು ಕೆಜಿ ಹೋಗ್ಬೋದು ಅಂತ ಅದು ಹುಣಸೆ ಬೀಜ?
ಒಂದು ಕಂಬಳಿ ರೆಡಿ ಆಗ್ಬೇಕಂದ್ರೆ 2 kg ಹೋಗತಿ. ನಾವು ಏನು ಮಾಡ್ತಂದ್ರೆ ಕ್ವಿಂಟಲ್ ಗಂಟ್ಲೆ ಹಾಕ್ಯಂತವೆ ಒಂದು ವರ್ಷದಿಂದ ಒಂದು ವರ್ಷಕ್ಕೆ.
ಹುಣಸೆ ಬೀಜದ ಪುಡಿನ?
ಊಟಕ್ಕೆ ಜೋಳ ಅಕ್ಕಿ ಹೆಂಗೆ ಮನೆಯಲ್ಲಿ ಇಡ್ತಾರಲ್ಲ ಆ ರೀತಿ ನಾವು ಹಾಕ್ಯಂತವೆ.
ಏನು ಹುಣಸೆ ಬೀಜದ ಪುಡಿನ?
ಹಾಂ, ಪುಡಿನ ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಆಗೋವಷ್ಟು ಇಟ್ಕೊಂಡು ನಾವು ಕೆಲಸ ಸ್ಟಾರ್ಟ್ ಮಾಡ್ತೇವೆ.
ಹಾಂ,
ಅದು ಇಲ್ಲ ಅಂದ್ರೆ ಮತ್ತೆ ಇದಿಷ್ಟು ನಿಲ್ತೈತಿ.
ಹಂಗಾರೆ ನೀವು ಈಗ ಮಾಡ್ತೀರಲ್ಲ ಈ ಕಂಬಳಿನ 365 ದಿವಸನೂ ಅಥವಾ ಮಳೆ ಗಿಳೆ ಬಂತು ಅಂದ್ರೆ ಹೆಂಗ್ ಮಾಡ್ತೀರಂತ?
300 ಮಳೆಗಾಲ ಬಂದ್ರೆ ಕಡಿಮೆ ಆಗ್ತೈತೆ ರೀ. ಮಳೆಗಾಲ ಬಂದರೆ ಒಂದು 10 ದಿವಸದಲ್ಲಿ ಒಂದು ರೆಡಿ ಆಕತಿ. ಬೇಸಿಗೆ ಕಾಲ ಬಂದೆ ಅಂದ್ರೆ 2-3 ರೆಡಿ ಆಗ್ತವೆ ಒಂದು 10 ದಿವ್ಸಕ್ಕೆ.
10 ದಿವಸಕ್ಕೆ.
ಹಾಂ, ಮಳೆಗಾಲ ಬಂತೆ ಅಂದ್ರೆ ಒಂದು 10 ದಿವ್ಸಕ್ಕೆ ಒಂದು ರೆಡಿ ಆಕತಿ. ಯಾಕಂದ್ರೆ ಮಳೆಗೆ ಎಲ್ಲ ಹೊರಗೆ ಕೆಲಸ ಮಾಡೋದು, ಮಳೆಗೆ ಇದು ರೆಡಿ ಆಗಲ್ಲ ರೀ. ಮಳೆ ಇತ್ತಂದ್ರೆ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ನಾವು ನೋಡ್ಕೊಂತ ಕುಂದ್ರೋದಷ್ಟೇ. ಅಂಥದಕ್ಕೂ ಸ್ವಲ್ಪ ಇದು ಬೇಡಿಕೆ ಕಮ್ಮಿ ಆದಮೇಲೆ ನಮಗೆ 1-2 ರೆಡಿ ಆದ್ರೆ ನಮ್ಮ ಮನೆತನ ಸಾಕ್ಸಕ್ಕೆ ಆಗದಂಥ ಕಷ್ಟನ ಇದರಲ್ಲಿ ಐತಿ.
ಅವಾಗ ನಂಗೆ ಈಗ ವ್ಯಾಪಾರ ಎಲ್ಲ ಇಲ್ಲ ಮಿಷಿನ್ ಬಂದಿರೋದಕ್ಕೆ.
ವ್ಯಾಪಾರ ಇಲ್ಲ, ವ್ಯಾಪಾರ ಇಲ್ಲ. ಇದು ಏನು ಈ ಮಿಷನಿಂಗ್ ಕಂಬಳಿ ಬಂದಮೇಲೆ ವ್ಯಾಪಾರ ಇಲ್ಲ. ನೂಲು ಸಿಗ್ಲಿಲ್ಲದ್ದು ಒಂದು. ಈಗ ಅವ್ರು ಆ ಲೋಕಲ್ ನೂಲು ತಂದು ಹಾಕಿದ್ರು, ಅದನ್ನು ಒಬ್ರು ಕಂಬಳಿ ತಂದು ಬಳಸ್ತಾರೆ. ನೆಕ್ಸ್ಟ್ ಆ ಕಂಬಳಿಗೆ ಇದನ್ನ ಅಲ್ಲ ಎಲ್ಲ ರೆಡಿ ಮಾಡೋದು ಅಂತೇಳಿ ಅವ್ರು ಸ್ವಲ್ಪ ಮನಸ್ಸು ಇದನ್ನು ಅವರು ನಮ್ಮ ಹಿರಿಯರು ಅದಾರಲ್ಲ, ಅವರು ಹೆಚ್ಚಿನ ಪ್ರಮಾಣದಾಗ ದಂಧೆ ಮಾಡಿದಾರೆ ಅವರು ಅಜ್ಜಾರು.
ಅವ್ರ ಅಜ್ಜರು. ಹಾಂ ಹಾಂ,
ಅವ್ರು ಕಂಬಳಿ ಸೇಲ್ ಮಾಡಿದ್ರೆ ನಮ್ಮ ಊರಾಗ ಅವ್ರು ಫಸ್ಟ್.
ಅಜ್ಜರು ಎಲ್ಲಿ ಇಲ್ಲಿಂದ ಎಲ್ಲಿ ತನಕ ಹೋಗ್ತಿದ್ರು ಅವರು?
ಹೌದು, ಅವರೆಲ್ಲ ದೂರ ದೂರ ಹೋಗ್ಯಾರ, ಅವರ ಸೇಲ್ ಮಾಡ್ತಕ್ಕದ್ದು ಹೆಚ್ಚಿಂದ ಅವರಲ್ಲೇ.
ಈಗ ಇಲ್ಲಿ ನೀವು ರೆಡಿ ಮಾಡಿದ್ದನ್ನ ಯಾರಿಗಾರು ಈ ದಳ್ಳಾಳಿ ಆ ಥರ ಯಾರಿಗಾರು ಕೊಡ್ತಿರೋ ಅಥವಾ ನೀವು ಹೋಗಿ ಡೈರೆಕ್ಟಾಗಿ ಮಾರ್ಕೊಳ್ತಿರೋ?
ಮಾರ್ಕೆಟ್ ಐತ್ರಿ. ಇಲ್ಲ, ಮಾರ್ಕೆಟ್ ಐತಿ. ಆರ್ಡ್ರ್ ಬಂದಾಗ ಕಳಿಸ್ತೇವೆ, ಆರ್ಡ್ರ್ ಬರಲಿಲ್ಲ ಅಂದ್ರೆ ನಮ್ಮೂರಲ್ಲಿ ಮಾರ್ಕೆಟ್ ಆಗತ್ತೆ. ಮಾರ್ಕೆಟಿಗೆ ಹೋಯ್ತೆ ಸಂತೆ ಮಾರ್ಕೆಟ್.
ಇದು ಸಂತೆ ಮಾರ್ಕೆಟ್ ಇದ್ದಂಗೆ.
ಇದ್ರದ್ದು ಫಸ್ಟ್ ಬೆಳಗ್ಗೆ 6 ಗಂಟೆ ಸ್ಟಾರ್ಟ್ ಆಗತ್ತೆ ಈ ಕಂಬಳಿ ಮಾರ್ಕೆಟ್.
ಅವಾಗ ಅಲ್ಲಿ ಹೋಯ್ತೇವೆ, ಅವ್ರು ತಗೊಂಡು ಬೇರೆ ಕಡೆಗೆ ಹೋಗಿ ಮಾರಾಟ ಮಾಡ್ತಾರೆ. ಅವ್ರು ಮಲೆನಾಡು ಈ ಕಡೆ ಹೋಗಿ ದೂರ ದೂರ ಹೋಗ್ತಾರೆ, ಮಹಾರಾಷ್ಟ್ರ ಹೋಗ್ತಾರೆ, ದೂರ ಹೋಗ್ತಾರೆ ಈ ಕಂಬಳಿ ತಗೊಂಡು. ಅವರೆಲ್ಲ ಇದನ್ನು ಒಯ್ದು ಮಾರಾಟ ಮಾಡ್ತಾರೆ. ನಾವು ಹೋಗಲ್ಲ, ನಮ್ಮೂರಲ್ಲೇ ನಮ್ಮೂರು ಜನನ ತಗೊಂಡು ಹೋಗತ್ತೆ, ಆದ್ರೆ ನಾವು ಹೋಗಲ್ಲ, ನಾವು ಇಲ್ಲೇ ಕೊಡ್ತೇವೆ.
ನೀವು ರೆಡಿ ಮಾಡೋದಷ್ಟೇ ಕೆಲಸ ನಿಮ್ದಿಲ್ಲಿ.
ನಾವು ರೆಡಿ ಮಾಡೋದಷ್ಟೆ, ರೆಡಿ ಮಾಡೋದು.
ಹಾಂ, ನೀ ಏನು ತಗೊಳಪ್ಪ, ಬೇಕಿದ್ರೆ ಕಮ್ಮಿಗೆ ತಗೊಂಡೋಗು, ಬೇಕಿದ್ರೆ ತಗೊಂಡು ಹೋಗು ಆಟೆ.
ಹಾಂ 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 ಅವ್ರ ಕಡೆ ನಾವು ಕೊಡ್ತೇವೆ.
ಹಾಂ,
ಈ ಬೇರೆ ದೇಶಕ್ಕೆ ಕಳ್ಸ್ಯಾರ ಅಂದ್ರೆ ಅವ್ರು ನಮಗೆ ಡೈರೆಕ್ಟ್ ಬಂದಂಥ ಆರ್ಡ್ರ್ ಬಂದಂಥ ಆರ್ಡ್ರಿಗೆ ನಾವು ಅಲ್ಲಿ ಕಳ್ಸೀವಿ. ಚೆನ್ನಾಗಿ ಕ್ವಾಲಿಟಿ ರೆಡಿ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಚಳಿಗೆ ಏನೂ ಆಗ್ತಾ ಇಲ್ಲ, ಒಳ್ಳೆ ಕ್ವಾಲಿಟಿ ಕಂಬಳಿ ಅಂತೇಳಿ.
ಹ್ಞೂ,
ನಾವೇನಂದ್ರೆ ಈಗ ಹಾವೇರಿ ಎಲ್ಲಕ್ಕೆ ಫೇಮಸ್ ಹೆಂಗಾಗೈತಿ, ಹಂಗೆ ಮೆಡ್ಲೇರಿ ಕಂಬಳಿ ಫೇಮಸ್ ಆಗೈತಿ, ಹಂಗೆ ಮೆಡ್ಲೇರಿ ಕಂಬಳಿ ಫೇಮಸ್ ಆಗೈತಿ.
ಕಂಬಳಿ ಫೇಮಸ್ಸು. ಹಾವೇರಿ ಏಲಕ್ಕಿ ಹೆಂಗೆ ಫೇಮಸ್ಸು ಹಂಗೆ ಮೇಳೇರಿ ಕಂಬಳಿ ಅಂದ್ರೆ ಫೇಮಸ್ಸು. ಅಂದರೆ ಒಂದು 500 ಜನ 500 ಮನೆಗಳಿದಾವೆ ಅಂದ್ರೆ 500 ಮನೆನೂ ಕೂಡ ಇದಕ್ಕೆ ಅವಲಂಬಿತ.
ಹೌದೌದು. ಯಾರೇ ಒಂದು ಏನೋ ಇವತ್ತು ಗೌರ್ಮೆಂಟ್ ಜಾಬ್ನಾಗ ಅದಾರ ಅಂದ್ರೆ ಫಸ್ಟ್ ಇದು ಕಾಲಿಟ್ಟು ಅವರು ಇದ್ರದ್ದು ಏನು ಶ್ರಮ ಅಂತೇಳಿ ಇದನ್ನ ಮಾಡೇ ಮುಂದಕ್ಕೆ ಹೋಗ್ಯಾರ. ಯಾರೇ ಒಂದು ಹೌದೌದು.
ಕುಲಕಸ್ಬೂನ್ ಮಾಡಿ ಅವ್ರು ಏನಾರು ಆಫೀಸರ್ಗಳಾಗಿರೋದು.
SLC ಇದ್ದಾನ ಅವ್ರು ಇದ್ರ ಮ್ಯಾಗ ಆ ತಂದೆ ಮಾಡಿದಂಥ ಕೆಲಸನ ಮಕ್ಕಳು ಮಾಡ್ಯಾರ, ಮಕ್ಕಳು ಮಾಡಿ ಮುಂದೆ ಹೋಗ್ಯಾರ ಅವ್ರು.
ಇದು ಎಷ್ಟು ಮೀಟ್ರಿಂದ ಐತಣ್ಣ ಈಗ ನೀವು ಮಾಡಿರೋದು ಇದು?
ಇದು ಅಗಲ ಒಂದು 3 ಮೀಟ್ರ್ ಬರ್ತೈತೆ ರೀ, ಹಿಂಗೆ ಅಡ್ಡ ಅಗಲ, ಉದ್ದ ಒಂದು 10 ಮೀಟ್ರ್ ಬರ್ತೈತಿ.
ಎಷ್ಟು ಕುರಿ ಕಂಬಳಿ ಹೋಗಿ, ಎಷ್ಟು ಕುರಿದು ಉಣ್ಣಿ ಹೋಗಿರ್ಬೋದು ಇಲ್ಲಿ?
ಇದ್ರಾಗ ನಾನು ಒಂದು 4-5 ಕುರಿ ಉಣ್ಣೆ ಬೇಕು ರೀ. ಯಾಕಂದ್ರೆ ಹೌದು ರೀ, ಅದ್ರಾಗ ಎಷ್ಟೇ ಅಂತ ಹೋಗತಿ ಏನಂದ್ರೆ ಚೆನ್ನಾಗಿ ಬೆಳವಣಿಗೆ ಇಲ್ಲ ಕುರಿ, ಒಳ್ಳೆ ಚೆನ್ನಾಗಿ ಬೆಳವಣಿಗೆ ಇತ್ತಂದ್ರೆ ಉಣ್ಣೆ ಚೆನ್ನಾಗಿ ಬರ್ತೈತೆ.
ಇದಿಷ್ಟು ಮಾಡಕ್ಕೆ, ಒಂದು ಕಂಬಳಿ ಮಾಡಕ್ಕೆ
ಅದು ಮನುಷ್ಯ ಯಾವ ರೀತಿ ಚೆನ್ನಾಗಿ ಬೆಳಿತಾನ ಆ ಥರ ಅದು ಬೆಳೀತಂದ್ರೆ ಚೆನ್ನಾಗಿ ಬರ್ತೈತಿ. ಸುಮಾರು ಈಗ ಅವಕ್ಕೂ ಕಾಯಿಲೆ ಕಸ ಅಂತ ಬರ್ತೈತಿ, ಮೇವು ಅಂತ ಇರಲ್ಲ. ಅದು ಕುರಿ ಏನು ಸ್ವಲ್ಪ ಇಳ್ತಾರಕ್ಕೆ ಬರ್ತೈತೆ, ಉಣ್ಣೆ ಕಮ್ಮಿ ಬರ್ತೈತೆ. ಅದ್ರಾಗ ಮತ್ತೆ ಅಲ್ಲಿ ಗಿರಣಿಗೆ ಹೋದಾಗ ಎಷ್ಟೆಷ್ಟು ತೆಗಿಬೇಕು ನಾವು ಅಲ್ಲಿಂದ.
ಅದು ಅಲ್ಲಿಗೆ ಹೋದಾಗ.
ಮತ್ತು ಅಲ್ಲಿಂದ ಬಂದಮೇಲೆ ಚರಕಕ್ಕೆ ಹೋದ್ಮೇಲೆ ಅಲ್ಲಿ ಎಷ್ಟೆಷ್ಟು ತೆಗಿತಾರೆ. ಹಂಗಾಗಿ 10 ಕುರಿಯಿಂದ ಒಂದು ಕಂಬಳಿ ರೆಡಿ ಆಗ್ಬೇಕಾರೆ 10 ಕುರಿ ಉಣ್ಣೆ ಬೇಕು. ಅದು ಒಳ್ಳೆ ಚೆನ್ನಾಗಿದ್ದದ್ದು ಬೇಕು. ಯಾವ್ದಾರ ಅದ್ರಾಗ ಸ್ವಲ್ಪ ಏನಂದ್ರೆ ಈ ಮಿಕ್ಸ್ ಅಂತ ಇರ್ತೈತೆ, ಅದು ಬೇರೆ ದೇಶದ ಕುರಿ ಬಂದಾಗ ಅಲ್ಲೆಲ್ಲ ಮಿಕ್ಸ್ ಇರ್ತೈತೆ, ಅದು ಅದ್ರ ಮರಿ ಬಿದ್ದದ್ದು ಅದು ಏನಾಗತ್ತಂದ್ರೆ ಸ್ವಲ್ಪ ಎಟ್ಟಿ ಬರ್ತೈತೆ. ಅದು ನಮ್ಮಲ್ಲೇ ಹುಟ್ಟಿದ್ದು ನಮ್ಮಲ್ಲೇ ಟಗರಿಗೆ ಬಿದ್ದಂಥ ಮರಿ ಒಳ್ಳೆ ಸ್ಮೂತ್ ಇರ್ತೈತಿ. ಈಗ ಅಲ್ಲಿಂದ ಬಂದದ್ದು ಅದನ್ನು ನಾವು ಮರಿ ಕತ್ತರಿಸಿವಿ ಅಂದ್ರೆ ಅದು ಎಷ್ಟೆಷ್ಟು ತೆಗಿಬೇಕು ಅದನ್ನು. ಹಿಂಗೆ ನಮ್ಮ ಇದನ್ನು ಬಿಟ್ಟು ಬೇರೆ ಕಡೆಯದ್ದು ಏನು ಬಂತಂದ್ರೆ ಅದು ಏನರ ಒಂದು ಕ್ರಾಸಿಂಗ್ ಆಗಿ ಬಂದಿರ್ತೈತೆ ನಮಗೆ. ಅದ್ರ ಉಣ್ಣೆ ಬಂದಾಗ ನಮ್ಗೆ ಏನು ಮಾಡೋಕ್ಕೆ ಬರಲ್ಲ.
ಈಗ ನೀವು ಮತ್ತೀಗ ಯಾರೋ ಈಗ ತುಂಬಾ ಜನ ಕುರಿ ಎಲ್ಲ ಕಡಿತಾರಲ್ಲ, ಆ ಕಡ್ದಿದ್ದ ಉಣ್ಣೆನ ತಗೊಂಬಂದು ನಿಮಗೆ ಕೊಡ್ತಾರೆ, ಅದನ್ನ ಮಾಡಕ್ ಬರಲ್ಲ, ಅದು ಮಾಡಲ್ರಿ ನೀವು.
ಹೌದು. ಇಲ್ಲ ಇಲ್ಲ ಇಲ್ಲ, ನಾವು ಮಾಡಲ್ಲ ಅದನ್ನು.
ಮತ್ತೆ ಅದನ್ನ ಇದಕ್ಕೆ ಕಳ್ಸೋದು, ಮಿಷಿನ್ಗೇನೆ ಹೋಗ್ತವು.
ನಾವು ಮಿಷನ್ಗೆ ಹೋಗ್ತದೆ, ನಮಗೆ ಅದು ಬರಲ್ಲ. ಅದು ಏನಂದ್ರೆ 1 ಇಂಚು 2 ಇಂಚು ಇಲ್ಲ, ನಾವು ಕುರಿ ಅದನ್ನು ನಾವು ಅದನ್ನು ಕಡ್ದು ಇದು ಮಾಡಲ್ರಿ.
ಒಟ್ಟು ನೀವು ಮಾಡ್ತೀರಾ ಅಂತಂದ್ರೆ ನಿಮ್ಮ ಎದುರಿಗೆ ಕಡ್ದಿರ್ಬೇಕು ಆ ಕುರಿನ, ಅಥವಾ ನೀವು ಸಾಕಿರೋದು.
ಆ ಕುರಿ ಕಟಿಂಗ್ ಮಾಡಿಸ್ತೇವೆ ನಾವು.
ಕಟಿಂಗ್ ಮಾಡಿಸ್ತೀರಿ, ಸಾಯಿಸಲ್ಲ ಹಂಗಾರೆ.
ಹಾಂ, ಇಲ್ಲ ಇಲ್ಲ ಇಲ್ಲ, ನಾವು ಕಟಿಂಗ್ ಮಾಡಿಸ್ತೇವೆ, ಕಟಿಂಗ್ ಮಾಡಿಸ್ತೇವೆ ಅದನ್ನು.
ಹಾ, ನಾವು
ಅದು ಇಷ್ಟು ತಿಂಗಳಿಗೆ ಕಟಿಂಗ್ ಆಕತ್ತೆ ಅನ್ನೋದು ನಮ್ಗೆ ಗೊತ್ತಿರ್ತೈತಲ್ಲ, ಕಟಿಂಗ್ ಮಾಡಿಸಿ ಆ ಉಣ್ಣಿ ತರ್ತೇವೆ ನಾವು. ಅದು ಕಟಿಂಗ್ ಕಟ್ ಮಾಡಿದ ಮರಿ ಅಂದ್ರೆ ಬೆಂಗಳೂರಿಗೆ ಏನು ಅಡ್ಡಕ್ಕೆ ಮರಿ ಹೋಗತ್ತಲ್ಲ, ಅವ್ರು ಕಟ್ ಮಾಡಿದ ಮರಿ ಚರ್ಮದ ಉಣ್ಣಿ ತಂದು ಅವ್ರು ಮಾಡ್ತಿರ್ತಾರೆ. ನಮ್ಗೆ ಹಂಗಲ್ಲ, ನಾವು ಜೀವಂತ ಇದ್ದ ಕುರಿ ಉಣ್ಣಿನ ಕಟ್ ಮಾಡ್ತೀವಿ.
ಜಸ್ಟ್ ಅದನ್ನ ನಾವು ಹೆಂಗ್ ಕಟಿಂಗ್ ಮಾಡ್ತೀವಿ ಆ ಥರ ಕಟಿಂಗ್ ಮಾಡ್ಸೋದು, ಅದನ್ನ ತಗೊಂಬಂದು ನೀವು ಬಳಸೋದು, ಮತ್ತೆ ರಿಕವರಿ ಆಗುತ್ತೆ, ಮತ್ತೆ ಮತ್ತೆ ಬರ್ತೈತಿ,
ಹಾಂ ಹಾಂ ಹಾಂ, ಆ ಥರ. ಹಾಂ ಹಾಂ ಹಾಂ, ಅದು ಮತ್ತೆ ಇಷ್ಟು ವರ್ಷಕ್ಕೆ ಅನ್ನಂಗೆ ಮತ್ತೆ ಬರ್ತೈತೆ ಅದು.
ಮತ್ತೆ ಅದೇ ಥರ ಮಾಡೋದು, ಆ ಥರ ಪ್ರೊಸೆಸ್ಸು.
ಹಾಂ, ಅದೇ ರೀತಿನೇ ಮಾಡೋದು.
ಒಟ್ಟು ಜೀವಂತ ಇರೋ ಕುರಿದೇ ತೆಗಿಯೋದು ನೀವು,
ನಾವು ಮೇಡ್ಲೇರೆ ರೆಡಿ ಮಾಡೋದಂತೂ ಜೀವಂತ ಇದ್ದ ಕುರಿ ಉಣ್ಣಿ ಕಟ್ ಮಾಡ್ಕ್ಯಂದ ಕಂಬಳಿ ರೆಡಿ ಮಾಡೋದು.
ಸತ್ತಿರೋದಕ್ಕಲ್ಲ. ಯಾಕೆಂದ್ರೆ ದೇವರಿಗೆಲ್ಲ ಬಳಸ್ತಾರೆ ಅಂತೇಳಿ.
ಇಲ್ಲ ಇಲ್ಲ, ಹಾಂ, ನಮ್ದು ಏನಂದ್ರೆ ಪೂಜೆ, ಹೊಸ್ಮನಿ ಗೃಹಲಕ್ಷ್ಮಿ ಪೂಜೆ ಐತಿ ಅಂದ್ರೂ ಕಂಬಳಿ ಬೇಕು, ಅವ್ರ ಮನ್ಯಾಗ ಮದ್ವೆ ಕಾರ್ಯ ಐತಿ ಅಂದ್ರೂ ಬೇಕು, ಯಾರೋ ಒಬ್ರು MLA ಬರ್ತಾರಂದ್ರೆ ಸನ್ಮಾನಕ್ಕೆ ಬೇಕು, ಸ್ವಾಮಿಗಳು ಬರ್ತಾರಂದ್ರೆ ಅವ್ರ ಸನ್ಮಾನಕ್ಕೆ ಕಂಬಳಿ ಬೇಕು, ಅವ್ರು ಕುಂದರ್ಸಕ್ಕೂ ಬೇಕು. ಇವತ್ತು ಬೇರೆ ಜಾತಿಯರ ಲಿಂಗಾಯತರು ಯಾರು ಅದಾರ ಅಂದ್ರೆ ಅವ್ರ ಮನ್ಯಾಗ ಏನಾರ ಒಂದು ಪೂಜೆ ಪುನಸ್ಕಾರದಂದ್ರೆ ನಮ್ಮ ಕಂಬಳಿ ತಗೊಂಡೋಗಿ ಆಸೆ ಅವ್ರು ಮಾಡ್ತಾ ಇದ್ದಾರೆ. ಹಂಗಾಗಿ ನಾವು ಜೀವಂತ ಇದ್ದು ಕುರಿ ಉಣ್ಣಿ ಕಟ್ ಮಾಡ್ಕೊಂಡು ಕಂಬಳಿ ರೆಡಿ ಮಾಡ್ತೇವೆ.
ಸತ್ತಿರೋದಕ್ಕಲ್ಲ, ಮಿಷಿನಿಗಾದ್ರೆ ಸತ್ತಿರೋದೇ ಬಳಸೋದವರು, ಮಿಕ್ಸ್ ಬಂದ್ಬಿಡ್ತದ ಒಟ್ಟಲ್ಲಿ.
ಇಲ್ಲ ಇಲ್ಲ, ಇಲ್ಲ, ಅದು ಎಲ್ಲ ಅದು ಅಲ್ಲಿ ಕಟ್ ಮಾಡಿ ಅದೆಲ್ಲ ಮಿಕ್ಸ್ ಬರ್ತೈತಿ.
ಹ್ಮ್
ಒಂದು ಯಾವುದೇ ಮಕ್ಕಳದು ತೊಟ್ಲು ಕಾರ್ಯಕ್ರಮ ಐತೆ ಅಂದ್ರೆ ನಮ್ಮ ಕಂಬಳಿ ಬಳಸಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇದರ ಮೋಸತನ ಮಾಡಲ್ಲ.
ಹ್ಮ್
ಮೆಡ್ಲೇರಿ ಒಳಗೆ ಹುಟ್ಟಿದಂಥ ಕಂಬಳಿಗೆ ನಾವು ಮೋಸ ಮಾಡಲ್ಲ. ನಾವು ಏನಿದ್ರು ಎಲ್ಲ ಒರಿಜಿನಲ್ ಕ್ವಾಲಿಟಿ, ಒಳ್ಳೆ ನೂಲು ಹಾಕಿ ಒಳ್ಳೆ ಇದನ್ನ ಹಾಕಿ ನಾವು ಮಾಡ್ತಾ ಇದ್ದೇವೆ. ನಮಗೆ ಇವತ್ತು ಉಣ್ಣೆ ಸಿಗಲಿಲ್ಲ ಇದು ಕಾರಣದಿಂದ ನಮಗೆ ಇಷ್ಟು ತೊಂದರೆ ಆಗ್ತಾ ಇರೋದು.
ತೊಂದರೆ ಆಗ್ತಿರೋದಷ್ಟೇ.
ಸ್ವಲ್ಪ ಮಾಡ್ಬೇಕು ನಾವು ಇನ್ನೂ ಇದನ್ನು ಇದ್ರಾಗ ಮಾಡ್ಬೇಕು ಅಂತೇಳಿ ಇರೋದವಲ್ಲ, ನಮಗೆ ಉಣ್ಣೆ ಸಿಗ್ತಾ ಇಲ್ಲ.
ಒಟ್ಟು ನೀವು ಉಣ್ಣಿ ಸಿಕ್ಕರೆ ಇನ್ನೂ ಮಾಡಾರೆ.
ಇನ್ನೂ ಮಾಡ್ತಾ ಇರೋರು ನಾವು, ನಮ್ಮ ಶಕ್ತಿ ನಿಲ್ಲವರೆಗೂ ನಾವು ಮಾಡ್ತಾ ಇರೋದು.
ನಿಮಗೆ ಎಷ್ಟು ಜನ ಮಕ್ಕಳಣ್ಣ?
ನಮಗೆ 3 ಜನ ಮಕ್ಕಳು.
ಹಾಂ, ಅವ್ರು ಏನು ಮಾಡಕತ್ತಾರೆ ಇವಾಗ ಪ್ರೆಸೆಂಟು?
ಮಗ ಇದನ್ನೇ ಕೆಲಸ ಮಾಡ್ತಾರೆ, ಇವರ
ಯಾರು ಒಂದರಲ್ಲಿ? ಹಾಂ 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 ಹಾಂ
ಅವ್ರ ಮಗ ಅವರು ಇದೇ SLC pass ಆಗೈತಿ. SLC ಕಲ್ತ್ರೂ ಇದನ್ನೇ ಮಾಡ್ತಾ ಇರೋದು. ಹ್ಞೂ, ಹೌದು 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 ಹೌದು.
ಅವರು ಬಿಡ್ಕಂತ ಹೋಗ್ಬಾರ್ದು, ಕುಲ್ಕಸ್ಬು ಅಂತ ಹೇಳ್ಬಿಟ್ಟು. ಹ್ಞೂ, ಮತ್ತೆ ಎಲ್ಲರೂ ಕೆಲಸ ಕೆಲಸ ಅಂತ ಹೋದ್ರೆ ಇಲ್ಲಿ ಮಾಡೋರು ಯಾರು ಈಗ?
ಹಾಂ, ಮಾಡಾರ ಯಾರು?
ಮತ್ತೆ ಹಂಗಾರೆ ಇವೆಲ್ಲ ನಶಿಸಿ ಹೋಗೋದು ಖಂಡಿತ ಅವಾಗ.
ಹಾಂ ಹಾಂ, ಹಾಗಾಗಿ ಇದನ್ನೇ ಮಾಡ್ತಾರೆ. ಒಂದು ಕಾಮ್ನ ರೆಡಿ ಆಗ್ಬೇಕಂದ್ರೆ 4 ಜನಕ್ಕೆ ಕೆಲಸ ಆಕೈತ್ರಿ. ಇದು ಹಿರಿಯರಿಗೆ ಆತ್ಗಂದು ಮಕ್ಕಳಿಗೆ ಆತ್ಗಂದು ಕೆಲಸ ಅಷ್ಟ್ರ ಕೈ ಜೋಡಿಸ್ದೆ ಮಾತ್ರ 5 ದಿವ್ಸಕ್ಕೆ 4 ದಿವ್ಸಕ್ಕೆ ಒಂದು ಕಾಮ್ನ ರೆಡಿ ಆಗ್ತಾ ಇರ್ತೈತಿ. ಇದು ನಾವು ಒಬ್ಬರೇ ಮಾಡ್ತೇವೆ ಅಂತ ಏನಿಲ್ಲ, ಒಬ್ಬ ಮನೆ 4 ಮಂದಿ ಕೆಲಸ ಸಿಗ್ತೈತಿ. ಇವತ್ತು ಇದು ಬೇಡಿಕೆ ಸೀಲಿಲ್ ಕಾಲಕ್ಕೆ 4 ಮಂದಿನ ಕೈ ಕಟ್ಟಿಯಂಗೆ ಕುಂದ್ರ ಅಂತ ಒತ್ತು ಬಂದು ಸಮಸ್ಯೆ.
ಹಾಂ, ಸಮಸ್ಯೆ ಆಗಿರೋದು. ಈಗ ಇದು ಅಚ್ಚ ಆಯ್ತ್ರಿ ಈಗ?
ಈಗ ಆತು ಇದನ್ನೆಲ್ಲ ಇದನ್ನ ಮಾಡ್ತಾ ಇರ್ಬೇಕು.
ಏನ
ಇದನ್ನೆಲ್ಲ ಇದನ್ನು ಇದರಲ್ಲಿ ಸೈನಿಂಗ್ ಮಾಡೋಕ್ರಿ ಇದನ್ನ ಮಾಡ್ತೇವೆ.
ಯಾವ್ದ್ರಲ್ಲಿ ಮಾಡ್ತೀರಿ? ಯಾವ ಥರ? ಹಾಂ, ಈಗ ಮಾಡ್ತಿರೋದು ಏನಯ್ಯ ಇದು?
ಇದು ಗಂಜಿ ಹೆಚ್ಚಿ ಮೇಲೆ ಇದರಲ್ಲಿ ಇದನ್ನೆಲ್ಲ ತೆಗೆದ್ವಿ ಅಂದ್ರೆ ಇದ್ರಾಗ ಎಷ್ಟೇ ತಕ್ಕದಂಥದ್ದು ಅಷ್ಟು ಬಂದ್ಬಿಡ್ತೈತೆ ರೀ.
ಸೋಸ್ದಂಗೆ.
ಹಾಂ, ಸೋಸ್ತಂಗೆ ಬಟ್ಟೆ ಏನೆಲ್ಲ ಸೈನಿಂಗ್ ಬರ್ತೈತಲ್ಲ ಆ ರೀತಿ ಬರ್ತೈತೆ ರೀ.
ಹಾಂ, ಇದು ಯಾವ್ದ್ರದ್ದು ನಾರಿಂದ ಮಾಡಿರೋದು ಇದು?
ಇದು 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 ಅರಣ್ಯದಾಗ ಹುಲ್ಲು ಹುಟ್ಟತೈತಿ ರೀ ಇದು, ಅದರದ್ದು ಬೇರೆ ಇದು.
ಹ್ಮ್, ಇದು ಬೇರಿಂದಿದು.
ಹಾಂ, ಇದೇನು ಇದ್ರ ಹುಲ್ಲು ಹುಟ್ಟತೈತಲ್ರಿ, ಬಾದಿ ಹುಲ್ಲು ಅಂತ ಹುಟ್ಟತೈತಲ್ರಿ, ಅದ್ರ ಬೇರೆ ಇದು.
ಹಾಂ, ನೀವ ತಯಾರು ಮಾಡೋದು ಇದನ್ನು?
ಇಲ್ಲ, ಇದು ಬೇರೆ ಕಡೆ ಸಿಗ್ತೈತಿ, ಇದು ಆಂಧ್ರದವ್ರು ರೆಡಿ ಮಾಡ್ತಾರೆ ಇದನ್ನು.
ಅಲ್ಲಿಂದ ತರಿಸ್ಬೇಕ್ರ ಇದು ನೀವು?
ಚಳ್ಳಕೆರೆಯಿಂದ ತರಿಸ್ಬೇಕು ನಾವು.
ಇದು ಒಂದು ಪೀಸಿಗೆ ಎಷ್ಟು ಅಣ್ಣಯ್ಯ?
ಇದು 500 ರೂಪಾಯಿ ನೋಡಿರಿ, 500 ರೂಪಾಯಿಗೆ ಒಂದು ಪೀಸು.
ಇದು 500 ರೂಪಾಯಿ ಒಂದು. ಎಷ್ಟು ಬರ್ತದೆ ನಿಮಗೆ? ಎಷ್ಟು ದಿವಸ ಬಾಳಿಕೆ?
ಇದು ಭಾಳ ದಿವಸ ಬರಲ್ಲ, ಒಂದು 2-3 ತಿಂಗಳ ಬರ್ತೈತಿ. ಯಾಕಂದರೆ ಯಾವ ಕೆಲಸ ಆಕತಿ ಮಳೆಗಾಲದಾಗ ಇದು ಎಲ್ಲ ಒಣಗಲ್ಲ, ಒಳಗೆಲ್ಲ ನೀರು ಹೋಗ್ತೈತೆ.
ಹಸಿ ಆಗ್ಬಿಡ್ತೈತಿ, ವೇಸ್ಟ್ ಆಗ್ಬಿಡ್ತೈತಿ ಇದು.
ಹಾಂ, ಇದರ ಈ ಗಂಜಿ ಹೋಕತಿ, ಇದು ಏನಂದ್ರೆ ನೀರು ಹೋಕತಿ, ಬರಲ್ಲ.
ಇದು ತೊಗೊಂಡು ಹಿಂಗೆ ಹೇಳಿತ್ತೀರಿ ಈಗ?
ಹೌದೌದು, ಇದು ಎಲ್ಲ ಇದನ್ನು ಎಳ್ದಾಗ ಇದ್ರದ್ದು ಎಲ್ಲ ಇಂಥದ್ದೆಲ್ಲ ಎಷ್ಟೇ ಹೋಗಿಬಿಡ್ತೈತಿ. ಒಳ್ಳೆ ಚೆನ್ನಾಗಿ ಆಕತ್ರಿ, ಹಂಗೆ
ಎಲ್ಲ ನೈಸ್ ಆಗ್ತೈತಿ.
ಹಾಂ ಹಾಂ ಹಾಂ,
ನಯಸ್ ಆಗ್ತೈತಿ.
ತುಪ್ಪಳ ಐತಲ್ಲ, ಇದೆಲ್ಲ ನೈಸ್.
ಅಂದ್ರೆ ಒಳಗೆ ಹೊರಗೆಲ್ಲ ಅಂಟ್ಕಾಣ್ತೈತೆ ಅದು ನೀವು ಹಚ್ಚಿರೋದು.
ಹೌದು ಹೌದು ರೀ, ಹೌದೌದು. ಅದು ಏನು ಬಿಡ್ದಂಗೆ ತಗೊಂಬರ್ತೈತಿ. ಇದು ಏನು ನಾವೆಲ್ಲ ಇದು ಮಾಡ್ತಾ ಇದ್ದಾವಲ್ಲ, ಆದ್ರೆ ಏನು ಬಿಡ್ದಂಗೆ ಎಲ್ಲ ಕ್ಲಿಯರಿಟಿ ತಗೊಂಬರ್ತೈತಿ. ಅಂದಾಗ ಅಲ್ಲಿ ರೆಡಿ ಮಾಡೋಕೆ ನಮಗೆ ಚೆನ್ನಾಗಿ ಬರ್ತೈತಿ, ಇಲ್ಲ ಅಂದ್ರೆ ಬರಲ್ಲ ಬರಲ್ಲ.
ಬರಲ್ಲ, ಅಂಟತೈತೆ, ಅಲ್ಲೂ ನಿಮಗೆ ತೊಂದರೆ ಆಕತಿ,
ಹೌದೌದು, ಅಲ್ಲೆಲ್ಲ ತೊಂದರೆ ಆಕೈತಿ ರೀ. 2 ದಿವಸ ಆಗೋದು 3 ದಿವಸ, 3 ದಿವಸ ಆಗೋದು 4 ದಿವಸ ಹಿಂಗೆ.
ಕೈ ಹಿಡಿತೈತಿ ಅಂತ.
ಹೌದು, ಕೈ ಹಿಡಿತೈತ್ರಿ.
ಹ್ಮ್ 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 ಹ್ಮ್
ಇದನ್ನೆಲ್ಲ ಹಾಕದೇಗನ ಇದು ಕ್ಲಿಯರ್ ಬರೋದು ಇಲ್ಲಿ.
ಈಗ ಅವ್ರು ಎಳಿತಿರೋದು ಏನಕ್ಕಪ್ಪ ಅಂತಂದ್ರೆ ಅಲ್ಲೆಲ್ಲ ಅಂಟ್ಕೊಂಡಿರೋದು ಏನೈತೆ ಅಂದ್ರೆ ಬರ್ಲಿ ಅಂತ.
ಹೌದೌದು ಹೌದೌದು ಹೌದು ರೀ, ಹೌದು.
ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣ ಮಾತ್ರ ಇರಬೇಕು.
ಹಾಕಿ ಹಾಕಿ ಅಡಿಗೆ ಹಾಕಿಲ್ಲ.
ಎರಡು ಸೈಡು ಮಾಡ್ತೀರಾ ಇದೇ ಥರ?
ಹೌದು ಹೌದು, ಎರಡು ಸೈಡ್ ಮಾಡ್ತಾ ಇದ್ದಾರೆ. ಇದನ್ನು ಮೇನ್ ಇದಾರೆ ನಮಗೆ ಮೇನ್ ಇದು ಎಲ್ಲಿ ಇಲ್ಲೆಲ್ಲ ಈಗ ಕ್ಲಿಯರಿಟಿ ಆಗಿ ಎಲ್ಲ ಇದು ಸೈನಿಂಗ್ ಆತಂದ್ರೆ ಅಲ್ಲೆಲ್ಲ ರೆಡಿ ಮಾಡೋಕೆ ಚೆನ್ನಾಗಿ ಬರ್ತೈತಿ.
ಹ್ಮ್
ಇಲ್ಲಿ ನಾವು ಇದನ್ನು ಹೆಂಗಾರ ಸ್ವಲ್ಪ ಇದನ್ನು ಮಾಡಿದ್ವಿ ಅಂದ್ರೆ ನಮಗೆ ಅಲ್ಲಿ ನೇಯಕ್ಕೆ ಬರಲ್ಲ.
ಹ್ಮ್ ಒಟ್ಟು ಇದೇ ಮೇನ್ ನಿಮಗೆ.
ಹೌದು, ಇದ ಮೇನ್. ಇದು ಏನು ಇಲ್ಲಿ ಗಂಜಿ ಹಸ.
ಇದು ಪ್ರಾಪರಾಗಿ ಕರೆಕ್ಟಾಗಿ ಆಯ್ತು ಅಂದ್ರೆ ಮಾತ್ರ ನಿಮಗೆ ನೆಕ್ಸ್ಟ್ ವರ್ಕು, ಇಲ್ಲಾಂದ್ರೆ ವರ್ಕ್ ಇಲ್ಲ.
ಹೌದು ಹೌದು, ಹಾಂ ಹೌದು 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 ಹೌದು, ವರ್ಕ್ ಇಲ್ಲ ವರ್ಕ್.
ಇದು ವೇಸ್ಟ್ ಆಯ್ತು ಅಂದ್ರೆ ಹೋದ್ರ?
ಹಾಂ, ಇದು ಎಷ್ಟಾತಂದ್ರೆ ಕೆಲವೊಂದೊಂದು ನಾವು ತೆಗೆದು ಒಳಗೆ ಸಹಿತ ಮಾಡಿ ಹೋಗೋದು ಬಂದವು. ಯಾಕಂದ್ರೆ ಇದು ಎದಕ್ಕೂ ಬರಲ್ಲ. ಈ ಥರ ಅಂಟು ಹಿಡ್ಕೊಂಡಂಗೆ ಹಿಂಗೆ ಹಿಡ್ಕೊಂಡೈತಿ ರೀ, ಹಿಂಗೆ ಹಿಂಗೆ ಆಗ್ತೈತಿ.
ಹಾಂ,
ಇದು ಬರಲ್ಲ. ಅವಾಗ ಎಷ್ಟು ಬಿಡಿಸ್ತೀರಿ? ಒಂದಲ್ಲ ಸಾವಿರಾರು ಎಳೆ ಇರ್ತೈತಿ ಇದು. ಸಾವಿರಾರು ಎಳೆನೂ ಬಿಡ್ಸೋಕ್ಕಾಗಲ್ಲ ನಮ್ಮ ಕಡೆಯಿಂದ.
ಅಲ್ಲ, ಈಗ ಇಲ್ಲಿ ಎರಡು ತರ ಮಾಡಿದ್ರಿ ನೋಡ್ರಿ. ದಾರ ಇದು ಕಂಬದ ಕೆಳಗೊಂದಿದೆ, ಈ ಕೋಲ್ ಕೆಳಗೆ ಒಂದ್ ಸ್ವಲ್ಪ ಇದೆ, ಮೇಲೊಂದ್ ಸ್ವಲ್ಪ ಇದೆ.
ಹೌದ್ರಿ ಹೌದ್ರಿ, ಹ್ಞೂ, ಒಂದೇ ಆಗೋದು.
ಇವೆರಡು ಸೇರಿ ಒಂದೇ ಆಗೋದು.
ಇದನ್ನು ಇದು ಆದ್ಮೇಲೆ ಮತ್ತೆ ಇದನ್ನು ಆ ಕೋಲು ಇಲ್ಲಿ ಹಾಸ್ತೇವೆ, ಇದು ಅಣಿ ಹುಡ್ತೈತಿ. ಮಿಷನ್ನಿಗೆ ಏನು ಹಿಂಗೆ ಹೊಡೆದಾಗ ಅಣಿ ಹುಡ್ತೈತಲ್ಲ, ಆ ಥರ ಅಣಿ ಹುಡ್ತೈತಿ ಇದು.
ಅಂದ್ರೆ ಇವ್ ಎರಡು ಲೇಯರ್ ಏನ್ ಬಂದಿದ್ದಾರೆ ಒಂದೇ ಕಂಬಳಿಗೆ, ಇದು ಎರಡು ಕಂಬಳಿ ಅಲ್ಲಿ ಇದ್ರಲ್ಲಿ.
ಹಾಂ, ಒಂದೇ ಒಂದೇ ಒಂದೇ. ಇಲ್ಲ ಇಲ್ಲ ಇಲ್ಲ, ಒಂದೇ ಪೀಸ್, ಒಂದೇ ರೆಡಿ ಆಗೋದು ಇದು.
ಮತ್ತು ಅದ್ರಾಗ ಇನ್ನೊಂದು ನೂಲು ಬರ್ತೈತಿ.
ಎರಡು ರೆಡಿ ಆಗ.
ಮತ್ತೊಂದು ನೂಲು ಬರ್ತತ್ರ. ಹಾ,
ಹಾಂ, ಇದು ನೋಡ್ರಿ, ಈ ಥರ ಎಲ್ಲ ಶ್ರಮಪಟ್ಟು ಭಾಳ ಏನನ.
ಈಗ ನೀವು ಇದಕ್ಕೆ ಅಂಟ್ ಹಚ್ಚಿದ್ರಿ, ಅವ್ರು ಬಂದು ಅದನ್ನ ಇದನ್ನ ತೆಗಿಯಾಕತ್ತಾರೆ, ಕ್ಲೀನ್ ಮಾಡಾಕತ್ತಾರೆ.
ಹೌದು, ಹ್ಞೂ,
ಈಗ ಅದನ್ನ ಅಂಟ್ ಹಚ್ಚಿದಷ್ಟೇ.
ಹೌದು ಹೌದು ಹೌದು, ಹಾಂ ಹಾಂ, ನಾವು ಕ್ಲಿಯರ್ ಮಾಡ್ತೇವೆ, ಅವರು ಮಾಡ್ತಾರೆ, ನಾವು ಹಾಂ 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 ಮಾಡ್ತೇವೆ, ನಾವು ಮಾಡ್ತೇವೆ, ಅವರು ಮಾಡ್ತಾ ಇದ್ದಾರೆ.
ಅದೇ ಒಬ್ಬೊಬ್ರದ್ದು ಒಂದೊಂದು ಕೆಲಸ ಇಲ್ಲಿ. ಹ್ಮ್ ಇದು ಟೈಮ್ ಇರ್ತತ್ರ ಇದಕ್ಕೆ.
ಹೌದ್ರಿ ಹೌದ್ರಿ. ಇದು ಗಂಜಿ ಹಚ್ಚಿ ಮೇಲೆ 5-10 ನಿಮಿಷನ್ಯಾಗ ರೆಡಿ ಆಗ್ತಾ ಇರ್ಬೇಕು ರೀ ನಮ್ದು.
ಹ್ಮ್
ರೆಡಿ ಆಗಲಿಲ್ಲ ಅಂದ್ರೆ ಇದು ಅಷ್ಟು ಹಿಡ್ಕಂತೈತಿ. ಇದು ಏನಂದ್ರೆ ಗಮ್ ಮಸ್ತಿಯಾಗ ಹೆಂಗೆ ಹಿಡ್ಕಂತೈತಿ ಹಿಂಗೆ ಹಿಡ್ಕಂತೈತಿ.
ಅದು ವೇಸ್ಟ್ ಆದಂಗ ಅಲ್ಲಿಗೆ ಸುಮ್ಮನೆ ಎಸೆಯೋದೆ ಅದು ಆಮೇಲೆ.
ಅದು ಎಷ್ಟು ಆದಂಗೆ. ಇದಕ್ಕೆ ಇನ್ನೂ ಒಂದು ಸರಿ ಅಂಬ್ಲಿ ಹಚ್ಬೇಕು ನಾವು ಗಂಜಿನ.
ವೇಸ್ಟ್ ಆಗಲ್ಲ ಸರ. ಅಲ್ಲಿ ನಾವು ಹಿಂಗೆ ಕೆಲಸ ಮಾಡ್ತಾವಲ್ಲ, ಆ ಕೆಲ್ಸಕ್ಕೆ ನಮ್ಗೆ ಈಜಿ ಅನ್ಸಲ್ಲ, ಕೈ ಹಿಡಿತೈತೆ, ಕಷ್ಟ
ಹಾ, ನಿಮಗೆ ಸ್ವಲ್ಪ ಕಷ್ಟ ಆಕತ್ತೆ ಅವಾಗ.
ಹೌದ್ರಿ, ಕಷ್ಟ ಆಕತಿ.
ಆಕೈತಿ. ಅದು ಕರೆಕ್ಟ್ ಟೈಮಿಗೆ ನಾವು ಹಚ್ಚಿ ಕರೆಕ್ಟ್ ಟೈಮಿಗೆ ತಲೆಗೆ ಹೆಂಗೆ ಬಾಚನ್ಗಿ ತಗೊಂಡ್ ಬಾಚ್ತಾವಲ್ಲ, ಆ ಟೈಪ್ ಬಾಚಿದ್ರೆ ಮಾತ್ರ.
ಒಂಥರ ಎಣ್ಣೆ ಹಚ್ಚಿ ಬಾಚ್ದಂಗಪ್ಪ ಇದೀಗ.
ಎಣ್ಣೆ ಹಚ್ಚಿ ಕರೆಕ್ಟಾಗಿ ಕ್ಲೀನಾಗಿ ಅದು ಎಣ್ಣೆ ಹಚ್ಚಿ ಯಾವಾಗಾದ್ರೂ ಬಾಚಿಗೆ ಬಂದ್ರೆ, ಬಟ್ ಇದು ಹಂಗಲ್ಲ.
ಹೌದ್ರಿ ಹೌದ್ರಿ,
ಇದು ಹೆಂಗೆ ಮಾಡ್ತೈತಿ, ಅದ್ರ ಟೈಮ್ಗೆ ಅದು ಮಾಡ್ಲಿಲ್ಲಪ್ಪ ಅಂದ್ರೆ ನಮಗೆ ಈಜಿ ಮಾಡಲ್ಲ ಅಲ್ಲಿ ಕೆಲಸನ, ಟಪ್ ಅನಿಸ್ತತಿ.
ಹಾ ಹಾ
ಅವಾಗ ನಮಗೆ ಟೈಮ್ ಒಂದು 6 ಗಂಟೆ, 3 ಗಂಟೆಗೆ ಆಗೋದು 6 ಗಂಟೆಗೆ ಆಗೋದು, 10 ಗಂಟೆಗೆ ಆಗಂಥದ್ದು ಮತ್ತೆ ಒಂದು 4-5 ಅವರ್ ಜಾಸ್ತಿ ಟೈಮ್ ತಗೊಂತೈತಿ.
ಜಾಸ್ತಿ ತಗಂತತಿ.
ಆಮೇಲೆ ಕಡೆ ನಮಗೆ ಹೆವಿನೂ ಅನಿಸ್ತತಿ, ಕೆಲಸ ಮಾಡೋ ಮುಂದೆ ನಮಗೆ ಹೆವಿನೂ ಅನಿಸ್ತತಿ.
ಹ್ಮ್
ಚೆನ್ನಾಗಿ ಬರಲ್ಲ ರೀ ಯಾವಾಗ ಇದು,
ಹ್ಮ್
ಆಮೇಲೆ ಕಡೆ ಕಂಬಳಿನೂ ಶೈನಿಂಗ್ ಬರಲ್ಲ, ಕಂಬಳಿನ ಆ ಶೈನಿಂಗ್ ಬರಲ್ಲ.
ಚೆನ್ನಾಗಿ ಬರಲ್ಲ.
ಚೆನ್ನಾಗಿ ಕರೆಕ್ಟ್ ಟೈಮಿಗೆ ನಾವು ಗಂಜಿ ಹಚ್ಚಿ ಏನು ಬಾಚ್ತಾವಲ್ಲ, ಆ ಟೈಮಿಗೆ ಬಂದಂಥ ಶೈನಿಂಗ್ ಲೇಟ್ ಮಾಡಿ ನಾವೆಲ್ಲ ಮಾಡ್ತಾ ಹೋದ್ರಪ್ಪ ಅಂತಂದ್ರೆ ಆ ಶೈನಿಂಗು ಬರಲ್ಲ.
ಬರಲ್ಲ.
ನಮಗೇನು ಬಡಿತೇವಲ್ಲ, ಬಡಿ ಒಳಗನ ರಿಕ್ಕಾಗಿ ಕುಂದಿರ್ತೈತಿ. ಕರೆಕ್ಟಾಗಿ ನಾವು ಕರೆಕ್ಟ್ ಟೈಮಿಗೆ ಇದನ್ನು ಹಚ್ಚಿದ್ರಪ್ಪ ಅಂತ.
ಆ ಉದ್ದೇಶಕ್ಕೆ ಇದನ್ನ ನಾವು ಸ್ವಲ್ಪ ಜಲ್ದಿ ಜಲ್ದಿನ ಕೆಲಸ ಮಾಡ್ತಾವ್ರು.
ಬಿಸಿಲಿದ್ದಾಗ ಬೇಗ ಒಣಗ್ಬಿಡ್ತತಿ ಅಂತೇಳಿ.
ಹೌದು ಹೌದ್ರಿ ಹೌದ್ರಿ, ಬಿಸಿಲಿದ್ದಾಗ ಜಲ್ದಿ.
ಬಿಸಿಲಿದ್ದಾಗ ಹಿಂಗೆ ಬೇಗ ಬೇಗ ಒಟ್ಟು ಇದಕ್ಕೆ ಬಿಸಿಲು ಗಾಳಿ ಸ್ಪೀಡ್ ಹತ್ತಪ್ಪ ಅಂತಂದ್ರೆ ಒಂದು 1 ಅವರಲ್ಲೇ 2 ಅವರಿಗೆ ಮುಗಿಸ್ಬೋದು. ಇಲ್ಲಪ್ಪ ಅಂತಂದ್ರೆ ಈ ತಂಪೊಂದು ವಾತಾವರಣ, ಮಳೆ ಹಿಂಗೇನಾರ ಬೀಳೋ ಇತ್ತಪ್ಪ ಅಂದ್ರೆ ಒಂದು ಡೇ ಪೂರ್ತಿ ಬೇಕಾಗತ್ತೆ.
ಹಾ,
ಹಂಗಾಗಿ ಮಳೆಗಾಲದಲ್ಲಿ ಮಳೆ ಹಿಡ್ಕಂತಪ್ಪ ಅಂತಂದ್ರೆ 2-3 ದಿವಸ ಸಹಿತ ಬರೀ ಇಲ್ಲೇ ಮಾಡೇವಿ ನಾವು.
ಒಣಗ್ಸಕ್ಕೆ.
ಒಂದು ವಾರ 2 ವಾರ ಮಗ ಅಂತದ ಬರೀ ಒಣಗಿಸೋದು. 3 ಟೈಮ್ ಹಚ್ಬೇಕು, ಇದೇ ಥರನ 3 ಟೈಮ್ ಹಚ್ಬೇಕು.